ಸುಮಾರು 15 ವರ್ಷಗಳ ಹಿಂದೆ ನಿಮ್ಮ ಬೆಂಚಲ್ಲೇ ಪಕ್ಕದಲ್ಲಿ ಕೂತ ಗೆಳತಿ ಅಥವಾ ಗೆಳೆಯನಿಗೆ ನಿಮ್ಗಿಂತ ಮಾರ್ಕ್ಸ್ ಜಾಸ್ತಿ ಬಂತು ಅಂದಾಗ ಅಯ್ಯಯ್ಯೋ ಪ್ರಪಂಚನೇ ನಿಂತು ಹೋಗುತ್ತೇನೋ ಅನ್ನೋಷ್ಟು ಟೆನ್ಷನ್ಗೊಳಗಾಗಿದ್ರಲ್ಲ. ಈಗ ನೆನೆಸ್ಕೊಂಡ್ರೆ it doesn't matter ಅಲ್ವಾ? ಕೆಲವು ವರ್ಷಗಳ ಹಿಂದೆ ನಿಮ್ಮ ಪಕ್ಕದ ಮನೆಯವ್ರ ಜೊತೆ ಜಗಳ ಆಗಿ ಅಯ್ಯೋ ನನ್ನ ಜೀವನನೇ ಹಾಳಾಗೋಯ್ತು ಅನ್ನೋಷ್ಟು ಗಾಬರಿ ಮಾಡ್ಕೊಂಡಿದ್ರಲ್ಲ, ಇವಾಗ ನೆನೆಸ್ಕೊಂಡ್ರೆ it doesn't matter much ಅಲ್ವಾ? ಇನ್ನು ಕೆಲವು ವರ್ಷಗಳ ಹಿಂದೆ ನಿಮ್ಮ ಬಾಯ್ ಫ್ರೆಂಡೋ ಗರ್ಲ್ ಫ್ರೆಂಡೋ ಮೆಸೇಜ್ ಮಾಡಲಿಲ್ಲ, ರಿಪ್ಲೈ ಮಾಡಲಿಲ್ಲ ಅಂತ ಅಯ್ಯಯ್ಯೋ ನಾನು ನಿನ್ನ ಖುಷಿಯಾಗಿರೋಕೆ ಆಗೋದೇ ಇಲ್ಲ ಅನ್ನೋಷ್ಟು ಬೇಜಾರು ಮಾಡ್ಕೊಂಡು ಬಿಟ್ಟಿದ್ರಲ್ಲ, ಇವಾಗ ನೆನೆಸ್ಕೊಂಡ್ರೆ that doesn't matter much ಅಲ್ವಾ? ಈಗಲೂ ಕೂಡ ಯಾವುದೋ ಒಂದು ವಿಷಯಕ್ಕೆ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಲ್ಲ, ಕೆಲವು ವರ್ಷ ಆದಮೇಲೆ that also won't matter much. So ಯಾವುದೇ ಸಂದರ್ಭನ ಸ್ವಲ್ಪ ಕಾಮಾಗಿ ಹ್ಯಾಂಡಲ್ ಮಾಡಿ, ಇಲ್ಲ ಅಂದರೆ ಅದು ನಿಮ್ಮ ಆರೋಗ್ಯದ ಮೇಲೆ ತುಂಬ ನಕಾರಾತ್ಮಕವಾದ ಪ್ರಭಾವ ಬೀರುತ್ತೆ. ಯೋಚನೆ ಮಾಡಿ.